Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಹೊರಟಿರುವ Congress ಪಕ್ಷಕ್ಕೆ ನನ್ನದೊಂದು ಪ್ರಶ್ನೆ ಇದೆ. ನಿಮ್ಮ ಮೊಹಬ್ಬತ್ ಕಿ ದುಖಾನ್ನಲ್ಲಿ ದ್ವೇಷಕೋರರಿಗೆ ಜಾಗ ನೀಡುವುದಾದರೆ ನಿಮ್ಮದು ಪ್ರೀತಿ ಅಂಗಡಿಯ ಅಥವಾ ದ್ವೇಷದ ಮಾರುಕಟ್ಟೆಯ? ಈ ಪ್ರಶ್ನೆಗೆ ನೀವು ಉತ್ತರಿಸಲೇಬೇಕು. ನಿಮ್ಮದು ಪ್ರೀತಿ ತುಂಬಿದ ಅಂಗಡಿಯಾದರೆ ನೀವು ದ್ವೇಷಕೋರರಿಗೆ ಯಾಕೆ ಮಣೆ ಹಾಕ್ತಾ ಇದ್ದೀರಿ? ಯಾಕೆ ಅತ್ಯಾಚಾರಿಗಳ ಸಮರ್ಥಕನಿಗೆ ಟಿಕೆಟ್ ಕೊಡ್ತೀರಿ? ಯಾಕೆ ಕೋಮುದ್ವೇಷಿಗೆ ಆತಿಥ್ಯ ಕೊಡ್ತೀರಿ? ಯಾಕೆ ಕುರುಡು ಭಕ್ತರಿಗೆ ಸ್ವಾಗತ ಮಾಡ್ತೀರಿ? ಅತ್ಯಾಚಾರಿಗಳ ಸಮರ್ಥಕನಿಗೆ Congress ಟಿಕೆಟ್ ಕೊಡುವುದಾದರೆ ಕೋಮುದ್ವೇಷಿ BJP ಶಾಸಕನನ್ನ ಕಾಂಗ್ರೆಸ್ಸಿಗರು ಮುಖ್ಯ ಅತಿಥಿಯಾಗಿ ಆಹ್ವಾನಿಸುವುದಾದರೆ ಮೋದಿ ಮತ್ತು ಯೋಗಿಯ ಕಟ್ಟ ಭಕ್ತನಾಗಿರುವ ಹಾಡುಗಾರನಿಗೂ Congress ಸ್ವಾಗತ ಕೋರುವುದಾದರೆ ನಿಮ್ಮ ಪ್ರೀತಿಯ ಅಂಗಡಿಯನ್ನ ನೀವು ಬಂದ್ ಮಾಡುವುದೇ ಒಳ್ಳೆಯದು. ಯಾಕಂದ್ರೆ ಈ ದ್ವೇಷಕೋರರನ್ನ ನೀವು ನಿಮ್ಮ ಪ್ರೀತಿಯ ಅಂಗಡಿಗೆ ಸೇರಿಸುವುದಾದ್ರೆ ನಿಮ್ಮ ಪ್ರೀತಿಯ ಅಂಗಡಿ ಇದೆಯಲ್ವಾ, ಅದು ಪ್ರೀತಿಯ ಅಂಗಡಿಯಾಗಿ ಉಳಿಯಲ್ಲ, ಅದು ದ್ವೇಷದ ಮಾರುಕಟ್ಟೆಗಿಂತಲೂ ಅಪಾಯಕಾರಿ ಆಗ್ಬಹುದು. ನೀವು ದ್ವೇಷಕೋರರನ್ನ ಅಪ್ಪಿಕೊಳ್ತೀರಿ ಎಂದಾದ್ರೆ ನಿಮ್ಮದು ಪ್ರೀತಿಯ ಅಂಗಡಿಯಾಗಿರಲು ಸಾಧ್ಯವೇ ಇಲ್ಲ. ನಿಮ್ಮದು ಕೂಡ ದ್ವೇಷದ ಮಾರುಕಟ್ಟೆಯೇ ಇರಬೇಕು. ಹಾಗಾಗಿ ನೀವು ಆದಷ್ಟು ಬೇಗ ಆ ಮಾರುಕಟ್ಟೆಯನ್ನ ಮುಚ್ಚೋದೇ ಒಳ್ಳೆಯದು. ಇಲ್ಲಾಂದ್ರೆ ನಿಮ್ಮ ಪ್ರೀತಿಯ ಅಂಗಡಿ ದೊಡ್ಡ ಫಜೀತಿ ಮಾಡಬಹುದು. ಪ್ರಿಯ ವೀಕ್ಷಕರೇ, ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಹೊರಟಿರುವ ಕಾಂಗ್ರೆಸ್ಸಿಗರ ಮೊಹಬ್ಬತ್ ಕಿ ದುಖಾನ್ನಲ್ಲಿ ಎಂತೆಂತಹ ಸಾಮಗ್ರಿಗಳಿವೆ ಗೊತ್ತಾ? ಅಲ್ಲಿ ಕತ್ವಾದ ಬಾಲಕಿಯನ್ನ ರೇಪ್ ಮಾಡಿಕೊಂದ ಕಿರಾತಕನನ್ನ ಬೆಂಬಲಿಸಿದ ವ್ಯಕ್ತಿಗೆ ಟಿಕೆಟ್ ಸಿಕ್ಕಿದೆ. ಅಲ್ಲಿ ಕೋಮುದ್ವೇಷಿ BJP ಶಾಸಕನಿಗೂ ಆತಿಥ್ಯ ಸಿಕ್ಕಿದೆ. ಅಲ್ಲಿ ಮೋದಿ ಮತ್ತು ಯೋಗಿಯ ಕುರುಡು ಬೆಂಬಲಿಗನಾಗಿರುವ ಹಾಡುಗಾರನಿಗೂ ಸ್ವಾಗತ ಸಿಕ್ಕಿದೆ. ನಿಜಕ್ಕೂ Congress ಗೆ ಏನಾಗಿದೆ? Congress ಯಾಕೆ ಇಂತಹ ಮಣ್ಣು ತಿನ್ನುವ ಕೆಲಸ ಮಾಡ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದ ಎರಡ ಸಾಲು ಸಾಲು ಎಡವಟ್ಟುಗಳು. ನಿಮ್ಗೆ ಜಮ್ಮು ಕಾಶ್ಮೀರದ ಕತ್ವಾದಲ್ಲಿ ಪುಟ್ಟ ಬಾಲಕಿಯನ್ನ ಕಾಮುಕರು ತಿಂದು ಕೊಂದ ಘಟನೆ ಗೊತ್ತಿದೆಯಲ್ವಾ? 2018ರಲ್ಲಿ ನಡೆದಿದ್ದು. ಆ ಪ್ರಕರಣದ ಆರೋಪಿಗಳನ್ನ ಅಂದಿನ ಪಿಡಿಪಿ BJP ಮೈತ್ರಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಚೌಧರಿ ಲಾಲ್ ಸಿಂಗ್ ಬೆಂಬಲಿಸಿದ್ರು. ಆವಾಗ BJP ಶಾಸಕರಾಗಿದ್ದ ಅವರು ಕಾಮುಕ ಕೊಲೆಗಾರರ ಪರ ದೊಡ್ಡ ಸಮಾವೇಶ ಕೂಡ ಆಯೋಜಿಸಿದ್ರು.
ಅಂತಹ ಚೌಧರಿ ಲಾಲ್ ಸಿಂಗ್ ಈಗ Congress ನಲ್ಲಿ ಇದ್ದಾರೆ. ಅವರಿಗೆ Congress ವಿಧಾನಸಭೆ ಟಿಕೆಟ್ ಕೂಡ ಕೊಟ್ಟಿದೆ. ಚೌಧರಿ ಲಾಲ್ ಸಿಂಗ್ ಈಗ ಜಮ್ಮುವಿನ ಬಸೋಹಲಿ ಕ್ಷೇತ್ರದ Congress ಅಭ್ಯರ್ಥಿ. ಇದೇ ಲಾಲ್ ಸಿಂಗ್ ಮೊದಲು Congress ನಲ್ಲೇ ಇದ್ದವರು. ಆದರೆ ಟಿಕೆಟ್ ಸಿಗದಿದ್ದಕ್ಕೆ BJP ಗೆ ಜಂಪ್ ಮಾಡಿದ್ದ ಅವರು ತನ್ನ ತತ್ವ ಸಿದ್ಧಾಂತವನ್ನೇ ಬದಲಾಯಿಸಿದರು. ಅದು ಎಲ್ಲಿಯವರೆಗೆ ಅಂದ್ರೆ, ತಮ್ಮವರು ರೇಪ್ ಮಾಡಿ ಕೊಲೆ ಮಾಡಿದ್ರೆ ಅವರನ್ನೇ ಬೆಂಬಲಿಸುವಷ್ಟರ ಮಟ್ಟಿಗೆ ಇತ್ತು. ಬಳಿಕ ಅವರು Congress ಸಿಗೆ ಮರಳಿದ್ರು. Congress ಎಲ್ಲವನ್ನ ಮರೆತು ಅವರಿಗೆ ಟಿಕೆಟ್ ಕೊಡ್ತಾನೆ ಇದೆ. ಈ ಹಿಂದೆ ಲೋಕಸಭೆಗೆ ಟಿಕೆಟ್ ಕೊಟ್ಟಿದ್ರು, ಈಗ ಅಸೆಂಬ್ಲಿ ಚುನಾವಣೆಗೂ ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ಇವರ ಪ್ರೀತಿ ಅಂಗಡಿ ಹೇಗೆ ಗಬ್ಬೆದ್ದು ನಾರ್ತಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ನಮ್ಮ ಕರ್ನಾಟಕದ ವಿಚಾರಕ್ಕೆ ಬಂದ್ರೆ, ಸದಾ ಕೋಮುದ್ವೇಷದ ಭಾಷಣ ಮಾಡುವ ಮತ್ತು ದುರಹಂಕಾರದಿಂದ ವರ್ತಿಸುವ BJP ಶಾಸಕ ಹರೀಶ್ ಪೂಂಜಾರಿಗೂ ಕಾಂಗ್ರೆಸ್ಸಿಗರ ಪ್ರೀತಿಯ ಅಂಗಡಿಯಲ್ಲಿ ಜಾಗ ಸಿಕ್ಕಿದೆ. ರಾಯಚೂರಿನ Congress ಮುಖಂಡರ ನೇತೃತ್ವದಲ್ಲಿ ಆಯೋಜನೆಯಾಗಿದ್ದ ಗಣೇಶೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಹರೀಶ್ ಪೂಂಜಾಗೆ ಆಹ್ವಾನ ನೀಡಲಾಗಿತ್ತು. ಅಲ್ಲಿನ ಕಾಂಗ್ರೆಸ್ಸಿಗರು ಹರೀಶ್ ಪೂಂಜಾ ಅವರಿಗೆ ಸ್ವಾಗತ ಕೋರುವ ಬ್ಯಾನರ್ ಕೂಡ ಹಾಕಿದ್ರು. ಆ ಬ್ಯಾನರ್ನಲ್ಲಿ Congress ಸರ್ಕಾರದ ಸಚಿವರು, Congress ಶಾಸಕರು, Congress ಪರಿಷತ್ ಸದಸ್ಯ ಮತ್ತು Congress ಮುಖಂಡರ ಫೋಟೋ ಜೊತೆ ಹರೀಶ್ ಪೂಂಜಾ ಅವರ ಫೋಟೋ ಕೂಡ ರಾರಾಜಿಸಿತ್ತು. ಇದೇ ರಾಯಚೂರಿನಲ್ಲಿ Rahul Gandhi ಪಾದಯಾತ್ರೆ ಮಾಡ್ತಾ ಮೊಹಬ್ಬತ್ ಕಿ ದುಖಾನ್ ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಅಲ್ಲಿ ದ್ವೇಷದ ಮಾರುಕಟ್ಟೆ ಮತ್ತು ಪ್ರೀತಿಯ ಅಂಗಡಿ ಅಪವಿತ್ರ ಮೈತ್ರಿ ಮಾಡಿಕೊಂಡಿತ್ತು. ಎಂಥ ಅವಸ್ಥೆ ನೋಡಿ. ಇಷ್ಟು ದೊಡ್ಡ ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇರುವ ನಾಡಿನಲ್ಲಿ ಎಂತೆಂತಹ ಮೇಧಾವಿಗಳು, ಧಾರ್ಮಿಕ ಪ್ರವಚನಕಾರರು ಇರುವ ಈ ನೆಲದಲ್ಲಿ ನಿಮಗೆ ಅತಿಥಿಯಾಗಿ ಸಿಕ್ಕಿದ್ದು ಕೋಮುದ್ವೇಷಿ ಹರೀಶ್ ಪೂಂಜಾ ಒಬ್ರೇನಾ? ಯಾವ ಹರೀಶ್ ಪೂಂಜಾ? ಸದಾ ಮುಸ್ಲಿಂ ದ್ವೇಷ ಭಾಷಣ ಮಾಡುವ ಹರೀಶ್ ಪೂಂಜಾ, ಕೋಮು ಪ್ರಚೋದನೆಯ ಭಾಷಣ ಮಾಡುವ ಹರೀಶ್ ಪೂಂಜಾ, ಸ್ಟೇಷನ್ಗೆ ನುಗ್ಗಿ ಬೆದರಿಕೆ ಹಾಕುವ ಹರೀಶ್ ಪೂಂಜಾ, ಅಧಿಕಾರಿಗಳಿಗೆ ಬೈದು ಅವರ ಕರ್ತವ್ಯಕ್ಕೆ ಅಡ್ಡಿ ಮಾಡುವ ಹರೀಶ್ ಪೂಂಜಾ. ಅಂತಹ ಹರೀಶ್ ಪೂಂಜಾ ಈ ಕಾಂಗ್ರೆಸ್ಸಿಗರ ನೇತೃತ್ವದಲ್ಲಿ ನಡೆಯುವ ಗಣೇಶೋತ್ಸವಕ್ಕೆ ಮುಖ್ಯ ಅತಿಥಿಯಾಗ್ತಾರೆ ಅಂದ್ರೆ ಅವರೂ ಕೂಡ ಹರೀಶ್ ಪೂಂಜಾ ಮನಸ್ಥಿತಿಯವರೇ ಇರಬೇಕು. ಹೀಗಾಗಿ ಇವರ ಮೊಹಬ್ಬತ್ ಕಿ ದುಖಾನ್ನಲ್ಲಿ ಮೊಹಬ್ಬತ್ ಇರಲು ಸಾಧ್ಯವೇ ಇಲ್ಲ. ಇವರು ಕೂಡ ದ್ವೇಷದ ಮಾರುಕಟ್ಟೆ ನಡೆಸುವವರೇ ಇರಬೇಕು. ಸುಮ್ಮನೆ ಪ್ರೀತಿ ಅಂಗಡಿ ಅಂತ ಬೋರ್ಡ್ ಹಾಕಿರ್ಬೇಕು ಅಷ್ಟೇ. ನೀವು ಹರೀಶ್ ಪೂಂಜಾ ಅವರನ್ನ ಅತಿಥಿಯಾಗಿ ಕರೀತೀರಿ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದ್ವೇಷಕೋರರಿಗೂ ನೀವು ಆತಿಥ್ಯ ನೀಡಬಹುದು. ಪ್ರಭಾಕರ ಭಟ್, ಜಗದೀಶ್ ಕಾರಂತ, ಪ್ರಮೋದ್ ಮುತಾಲಿಕ್, ಪುನೀತ್ ಕೆರೆಹಳ್ಳಿಯನ್ನು ಇವರು ಅತಿಥಿಯಾಗಿ ಕರೀಬಹುದು. ಇವರೆಲ್ಲ ಒಂದೇ ಲೆವೆಲಿನವರಲ್ವಾ? ಅದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದ್ವೇಷಕೋರಿಗೆ ಇವರ ಪ್ರೀತಿ ಅಂಗಡಿಯಲ್ಲಿ ಆತಿಥ್ಯ ಸಿಗಬಹುದೇನೋ.
ಇನ್ನು ಹರಿಯಾಣದಲ್ಲಿ ಬೇರೆಯೇ ಕತೆ ಇದೆ. ಅಲ್ಲಿ ಮೋದಿ ಮತ್ತು ಯೋಗಿಯ ಭಕ್ತನಾಗಿರುವ ಸನಾತನಿ ಸಿಂಗರ್ ಒಬ್ಬರು Congress ಸೇರಲು ರೆಡಿಯಾಗಿದ್ರು. Congress ಕೂಡ ಅವರನ್ನ ಅಪ್ಪಿ ಮುದ್ದಾಡಲು ರೆಡಿಯಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಅದು ಫೇಲ್ ಆಗಿದೆ. ಜೋ ರಾಮ್ ಕೋ ಲಾಯಾ ಹೇ ಹಮ್ ಉನ್ಕೋ ಲಾಯೆಂಗೆ ಅಂತ ಹಾಡು ಹಾಡಿ ಮೋದಿ ಮತ್ತು ಯೋಗಿಗೆ ಬಕೆಟ್ ಸಿಂಗರ್ ಆಗಿದ್ದವರು ಕನ್ನಯ್ಯ ಮಿತ್ತಲ್. ರಾಮನನ್ನ ಅಯೋಧ್ಯೆಗೆ ಕರೆತಂದವರಿಗೆ ನಾವು ದೆಹಲಿಯ ಅಧಿಕಾರ ಗದ್ದುಗೆ ಕೊಡ್ತೇವೆ ಅಂತ ಈ ಮನುಷ್ಯ ಹಾಡಿರೋದು. ರಾಮನನ್ನ ರಾಜಕೀಯಕ್ಕೆ ಬಳಸಿದ್ರಲ್ಲಿ ಈ ಮನುಷ್ಯನ ಪಾತ್ರ ಕೂಡ ದೊಡ್ಡದಿದೆ. ಭಕ್ತಿ ಹಾಡುಗಾರನಾಗಿರುವ ಈ ಕನ್ನಯ್ಯ ಮಿತ್ತಲ್ ಹೆಚ್ಚು ಪ್ರಸಿದ್ಧಿ ಪಡೆದಿದ್ದು ಮಾತ್ರ ಮೋದಿ ಮತ್ತು ಯೋಗಿಯ ಭಕ್ತನಾಗಿ. ಅದರಲ್ಲೂ ಜೋ ರಾಮ್ಕೋ ಲಾಯಾ ಹೇ ಹಮ್ ಉನ್ಕೋ ಲಾಯೆಂಗೆ ಹಾಡು ಇವರಿಗೆ ಪ್ರಸಿದ್ಧಿ ಕೊಡ್ತು. ಈ ಮನುಷ್ಯ ಹರಿಯಾಣದಲ್ಲಿ BJP ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ರು. ಆದ್ರೆ ಅಯೋಧ್ಯೆಯಲ್ಲೇ BJP ಸೋತ್ ಹೋಯ್ತು. ರಾಮನ ಹೆಸರಲ್ಲಿ ರಾಜಕೀಯ ಮಾಡಿದವರು ಅಯೋಧ್ಯೆಯಲ್ಲೇ ಮಣ್ಣು ಮುಕ್ಕಿದ್ರು. ಈ ಆಸಾಮಿಗೂ BJP ಟಿಕೆಟ್ ಕೊಡ್ಲಿಲ್ಲ. ಹೀಗಾಗಿ ಈ ಆಸಾಮಿ Congress ಕಡೆ ಕಣ್ಣು ಹಾಕಿದ್ರು. ನಾನು Congress ಸೇರ್ತೇನೆ ಅಂತ ಘೋಷಿಸಿದ್ರು. ಅಷ್ಟರಲ್ಲಿ ಕಾಂಗ್ರೆಸ್ಸಿಗರು ಕೂಡ ಕೈಚಾಚಿ ಸ್ವಾಗತಿಸಲು ರೆಡಿಯಾಗಿದ್ರು. ಆದ್ರೆ ಈ ಬಗ್ಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದ್ರಿಂದ ಈ ಮನುಷ್ಯ ಯೂ ಟರ್ನ್ ತಗೊಂಡಿದ್ದಾರೆ. Congress ಸೇರುವ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ. ಒಂದ್ ವೇಳೆ Congress ಸೇರಿದ್ರೆ Congress ಟಿಕೆಟ್ ಕೊಟ್ಟು ಬಿಡ್ತಿತ್ತೋ ಏನೋ. ಕತ್ವ ಅತ್ಯಾಚಾರಿ ಕೊಲೆಗಡುಕರನ್ನ ಬೆಂಬಲಿಸಿದ ವ್ಯಕ್ತಿಗೆ ಟಿಕೆಟ್ ಕೊಟ್ಟವರು ಈ ಬಕೆಟ್ ಹಾಡುಗಾರನಿಗೂ ಟಿಕೆಟ್ ಕೊಟ್ಟಿದ್ರೆ ಅದರಲ್ಲಿ ಅಚ್ಚರಿಯೇನೂ ಇರಲಿಲ್ಲ. ಆ Rahul Gandhi ಅವರು ಹೋದಲ್ಲಿ ಬಂದಲ್ಲಿ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿ ಅಂಗಡಿ ತೆರಿಬೇಕು ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಇವರು ತೆರೀತಾ ಇರುವ ಅಂಗಡಿಗಳಲ್ಲಿ ಈ ರೀತಿ ದ್ವೇಷಕೋರನ್ನ ರಾಶಿ ಹಾಕಿದ್ರೆ ಆ ಅಂಗಡಿ ತೆರೆಯುವ ಅಗತ್ಯವಾದ್ರೂ ಏನಿದೆ? ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.